ನಮಸ್ಕಾರ. ಕಾವ್ಯ ಸಂಸ್ಕೃತಿಯಾನ ಅಭಿಯಾನಕ್ಕೆ ಶುಭ ಕೋರ್ತಾ ನಾನೀಗ ಕವನ ವಾಚನವನ್ನು ನಡೆಸ್ಕೊಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಬೇಕಾಗಿದೆ. ರಚನೆ ಡಾಕ್ಟರ್ ಜಿ.ಎಸ್.ಶಿವರುದ್ರಪ್ಪ. ಲಗಾಮು ಹರಿದು ಕಂಡ ಬಟ್ಟೆ ತೊಂಡು ಮೇಯುವ ಈ ಕುದುರೆಗಳನ್ನೆಲ್ಲ ಹಿಡಿದು ಪಳಗಿಸಿ ಕಡಿವಾಣ ಹಾಕಿ ಈ ದೊಡ್ಡ ರಥಕ್ಕೆ ಹೂಡಿ ಸಲೀಸಾಗಿ ನಡೆಸಬಲ್ಲಂಥ ಅಶ್ವಾರೋಹಿ ಅಗತ್ಯವಾಗಿ ಬೇಕಾಗಿದೆ. ನಿಮಿಷಕ್ಕೊಮ್ಮೆ ಬಣ್ಣ ಬದಲಾಯಿಸುವ ಈ ಗೋಸುಂಬೆಗಳನ್ನೆಲ್ಲ ಹಿಡಿದು ಎಂದೂ ಬದಲಾಗದಂಥ ಬಣ್ಣ ಬರುವಂಥ ಇಂಜೆಕ್ಷನ್ ಚುಚ್ಚುವ ವೈದ್ಯ ಮಹನೀಯನೊಬ್ಬ ಅರ್ಜೆಂಟಾಗಿ ಬೇಕಾಗಿದೆ. ದೊಡ್ಡ ಮಾತುಗಳ ಬಿಲದೊಳಗೆ ಸದಾ ಹುದುಗಿಸುತ್ತಾ ತಮ್ಮಲ್ಪ ಗಾತ್ರಗಳನ್ನು ಮೇಲೆ ಯಾರ್ಯಾರೋ ಬೆಳೆದದ್ದನ್ನೆಲ್ಲ ಒಳಗೊಳಗೆ ರವಾನಿಸುತ್ತಾ ತುಟಿಗೂ ತುತ್ತಿಗೂ ನಡುವೆ ವಿಪತ್ತಾಗಿ ಕೊಬ್ಬಿರುವ ಭಾರೀ ಇಲಿ ಹೆಗ್ಗಣಗಳನ್ನು ಹಿಡಿಯುವಂಥ ಬೋನು ರಚಿಸುವ ಕುಶಲಿ ಬೇಕಾಗಿದೆ. ಎಲ್ಲೆಲ್ಲೂ ಬೇರೂರದೆ ಸಿಕ್ಕದ್ದನ್ನೆಲ್ಲ ಸುತ್ತಿಕೊಂಡು ವಿಕಾರದ ಹೂ ಹಣ್ಣು ಕಾಯಿಗಳನ್ನು ಬಿಡುವ ಈ ಬಂದಳಿಕೆ ಸಸ್ಯಗಳನ್ನೆಲ್ಲ ಕತ್ತರಿಸಿ ಬಿಡಿಸಿ ನಮ್ಮ ನೆಲದಲ್ಲೇ ಬೇರೂರಿಸಿ ಈ ಮಣ್ಣ ರಸ ಕುಡಿಸಿ ಕಸಿ ಮಾಡುವಂಥ ತೋಟಿಗನೊಬ್ಬ ಅವಶ್ಯ ಬೇಕಾಗಿದೆ. ಖೋಟಾ ನಾಣ್ಯಗಳ ಕಾರ್ಖಾನೆ ಕೇಂದ್ರಗಳನ್ನೇ ಸ್ಥಾಪಿಸಿ ಸಾಚಾ ನಾಣ್ಯಗಳನ್ನೆಲ್ಲ ತಲೆ ಎತ್ತದಂತೆ ಮಾಡುತ್ತಾ ನಮ್ಮ ಅರ್ಥ ಮೌಲ್ಯಗಳನ್ನೆಲ್ಲ ಅವ್ಯವಸ್ಥೆಗೆ ತಂದು ಚಪ್ಪಾಳೆ ಹಾರ ಮೆರವಣಿಗೆಯಲ್ಲಿ ಮೆರೆಯುವ ಮಹಾ ಮೇಧಾವಿಗಳನ್ನೆಲ್ಲ ಬಯಲಿಗೆ ತರುವ ಭಾರೀ ಗೂಢಚಾರ ಪ್ರಭೃತಿ ಬೇಕಾಗಿದೆ. ಹಾಕಿರಿ ಅರ್ಜಿ. ಬೇಕಾದದ್ದು ನಿಯತ್ತು ಮತ್ತು ತಾಕತ್ತು.